ಹಾಯ್, ನಮಸ್ತೆ, welcome back to Naykar kutumba kannada YouTube channel. ಇವತ್ತು ನಾವು ಮಾವಿನ ಹಣ್ಣಿನ ಶಿಕರಣೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೋಡಿ, ನಾವು ಇಲ್ಲಿ ಐದು ಮಾವಿನ ಹಣ್ಣು ತೊಗೊಂಡಿದ್ದೀನಿ. ನಾವು ಅರ್ಧ ಡಜನ್ ತೊಗೊಂಡಿದ್ವಿ, ಅದರಲ್ಲಿ ಒಂದು ಕೆಟ್ಟುಬಿಟ್ಟಿತ್ತು, ಹಾಗಾಗಿ ಅದನ್ನು ತೆಗೆದುಬಿಟ್ಟು ಐದು ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಇವನ್ನ ಚೆನ್ನಾಗಿ ತೊಳ್ಕೊಬೇಕು, ಯಾಕೆಂದರೆ ಇವಕ್ಕೆ ಪೌಡ್ರ್ ಹಾಕಿ ಹಣ್ಣು ಮಾಡಿರ್ತಾರೆ. ಹಾಗಾಗಿ ಈ ಥರ ಕ್ಲೀನಾಗಿ ತೊಳ್ಕೊಬೇಕು. ಮೊದಲೆಲ್ಲ ಹುಲ್ಲಲ್ಲಿ ಈ ಹಣ್ಣುಗಳನ್ನು ಹಾಕಿ ಹಣ್ಣು ಮಾಡ್ತಾಯಿದ್ರು. ಇವಾಗ ಪೌಡ್ರ್ ಹಾಕಿ ಮಾಡೋದ್ರಿಂದ ಕ್ಲೀನಾಗಿ ತೊಳ್ಕೊಂಡು ನಾವು ಶಿಕರಣೆ ಮಾಡಬೇಕಾಗುತ್ತೆ. ನೋಡಿ, ಈ ಥರ ತುಂಬೆಲ್ಲ ತೆಗೆದ್ಬಿಟ್ಟು ತೊಳ್ಕೊಂಡು ಇಟ್ಕೊಳ್ರಿ. ನೋಡಿ, ಅಷ್ಟನ್ನು ನಾನು ತೊಳೆದು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ಒಂದೊಂದೇ ಸಿಪ್ಪೆಗಳನ್ನ ತಕ್ಕೋಬೇಕು. ಅಷ್ಟರೊಳಗೇ ನಾನು ಇಲ್ಲಿ ಒಂದು ಕಾಲು ಕೆ ಜಿ ಆಗೋಷ್ಟು ಬೆಲ್ಲ ತಗೊಂಡು ತುರ್ಕೊಂಡು ಇಟ್ಕೊಂಡಿದ್ದೀನಿ. ನಾವು ಕಾಯಿಸಿ ಬೆಲ್ಲನ ಶಿಕರಣಿಗೆ ಹಾಕೋದ್ರಿಂದ ಅದು ನೀರು ನೀರು ಥರ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ನೀರು ಹಾಕಿ ನಾವು ಕಾಯಿಸಿ ಹಾಕೋದ್ರಿಂದ ಮತ್ತು ಹೊಟ್ಟೆ ನೋವು ಈ ಥರ ಏನೂ ಆಗೋದಿಲ್ಲ. ಅದಕ್ಕೋಸ್ಕರ ಈ ಥರ ಬೆಲ್ಲ ಕಾಯಿಸಿಬಿಟ್ಟು ಹಾಕಿ. ಆಮೇಲೆ ಹುಳಿ ಅಂಶ ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಆಮೇಲೆ ಸ್ವಲ್ಪ ಒಂದು ದಿವಸ ಇಟ್ಟರೂ ಇದು ಕೆಡೋದಿಲ್ಲ ಈ ಥರ ಬೆಲ್ಲ ಕಾಯಿಸಿ ಹಾಕೋದ್ರಿಂದ. ಹಾಗಾಗಿ ಈ ಥರ ಬೆಲ್ಲ ಕಾಯಿಸಿಬಿಟ್ಟೆ ಹಾಕಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಇವಾಗ ಬೆಲ್ಲ ಎಲ್ಲ ಕರಗಿ ಎಲ್ಲ ನೋಡಿ ಈ ಥರ ಉಕ್ಕು ಬಂತು ಅಂದರೆ ಸಾಕು. ಇದನ್ನೇನು ಹಣ ತೆಗಿಯೋಂಥದ್ದು ಏನಿರೋದಿಲ್ಲ. ಮತ್ತು ಇದರಲ್ಲಿ ಕಲ್ಲು ಕಡ್ಡಿ ಇದ್ದರೆ ಇದನ್ನ ಸೋಸ್ಕೊಂಡು ಹಾಕ್ಕೋಬೇಕು. ಇದು ತಣ್ಣಗಾಗೋದಕ್ಕೆ ಅಂತ ಬಿಟ್ಟು ಇವಾಗ ನಾನು ಮಾವಿನ ಹಣ್ಣನ್ನ ತೆಗೆದು ಒಂದೊಂದೇ ಸಿಪ್ಪೆಗಳನ್ನ ಅಂತ ಇದ್ದೀನಿ. ನೋಡಿ, ಇವಾಗ ಅಷ್ಟು ಹಣ್ಣುಗಳನ್ನು ನೋಡಿ ಈ ಥರ ಹಿಂಡ್ಕೋಬೇಕು. ಅವು ಗಟ್ಟಿ ಇದ್ದರೆ ಈ ಥರ ಸ್ವಲ್ಪ ಚಾಕುದಲ್ಲಿ ಹಾಕಿ ನೀವು ತೆಗ್ಕೋಬೋದು, ಇಲ್ಲಾಂದರೆ ಕೈಯಲ್ಲೇ ಇಸ್ಕೋಬೋದು. ನೋಡಿ, ನಾವು ಚಾಕುದಿಂದ ತೆಗೆದು ಇಟ್ಕೊತಾ ಇದ್ದೀನಿ. ನೀವು ಮಿಕ್ಸಿಗಾದರೂ ಹಾಕ್ಕೋಬೋದು. ಜಾಸ್ತಿ ಜ್ಯೂಸಿ ಥರ ಬೇಕಪ್ಪ ಅಂದರೆ ನಾವು ಕೈಯಲ್ಲೇ ಸ್ವಲ್ಪ ಈಚೆಗೆ ಬಿಟ್ಟು ಇಟ್ಕೊತಾ ಇದ್ದೀನಿ. ನೋಡಿ, ಇವಾಗ ಇದಿಷ್ಟು ಹಿಂಡಿ ಆಗಿದೆ. ಇದನ್ನೇ ಕೈಯಲ್ಲೇ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ರಿ. ಮತ್ತು ಇದು ಹೋಟೆ ಮತ್ತು ಸಿಪ್ಪೆಗಳನ್ನ ಸ್ವಲ್ಪ ನೀರು ಹಾಕಿ ಇದನ್ನು ಕೈಯಲ್ಲೇ ಕಿವುಚ್ಬಿಟ್ಟು ಹಾಕ್ಕೋಬೇಕು. ಇದರಲ್ಲಿನೂ ತುಂಬ ರಸ ಇರುತ್ತೆ. ನೋಡಿ, ಇವಾಗ ಇದಿಷ್ಟು ಮಾಡಿಕೊಂಡು ಇದಕ್ಕೆ ನಾನು ಸಿಪ್ಪೆ ಮತ್ತು ಹೊಟ್ಟಿದು ಹಿಂಡಿರೋಂಥ ರಸನ ಇದಕ್ಕೆ ಹಾಕ್ಕೊತಾ ಇದ್ದೀನಿ.
ನೋಡಿ, ಇಷ್ಟಾದರೆ ಆಯಿತು. ಇವಾಗ ಇದಕ್ಕೆ ನಾನು ಸ್ವಲ್ಪ ಉಪ್ಪು ಮತ್ತು ಕಾಯಿಸಿ ಆರಿಸಿರ್ತಕ್ಕಂಥ ಬೆಲ್ಲನ ಹಾಕಿ ಕುಡಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿಬಿಟ್ರೆ ಶಿಕರಣಿ ರೆಡಿ ಆಯಿತು. ಇದನ್ನು ನಾವು ಪೂರಿ ಜೊತೆಗೆ ಅಂತ ಮಾಡ್ಕೊಂಡಿದ್ದೀವಿ. ಬೇಕು ಅಂದರೆ ನೀವು ಬಿಳಿ ಹೋಳಿಗೆ ಮತ್ತು ಬ್ಯಾಳಿ ಹೋಳಿಗೆ, ದೋಸೆ ಜೊತೆಗೇನು ಮಾಡ್ಕೊಂಡು ತಿನ್ಬೋದು. ಇವಾಗ ನಾನು ಒಂದೆರಡು ಏಲಕ್ಕಿ ಪುಡಿನ ಕುಟ್ಟಿ ಹಾಕ್ಕೊತ ಇದ್ದೀನಿ. ಇವಾಗ ಇದಿಷ್ಟಾದರೆ ರೆಡಿ ಆಯಿತು. ಇವಾಗ ಒಂದು ಸರ್ವಿಂಗ್ ಬೌಲ್ ತಗೊಂಡು ನಾನು ಶಿಕರಣಿ ಹಾಕ್ಕೊತ ಇದ್ದೀನಿ. ನಾನು ಪೂರಿ ಜೊತೆಗೆ ಮಾಡಿರೋದ್ರಿಂದ ಪೂರಿ ಮತ್ತು ಶಿಕರಣಿ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you for watching.